ಗೌರವ ನಮನಗಳನ್ನು ಸಲ್ಲಿಸ್ತಾ, ಸರಿಸುಮಾರು ಇನ್ನೂರು ಎರಡು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಒಂದು ನಾಗರಿಕ ಸಮಾಜ ಹುಟ್ಟಿದಾಗ, ಅದಕ್ಕಿನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಕೋಲಾರ ಗಂಗರ ಆಳ್ವಿಕೆ, ಅಂದ್ರೆ ಕರ್ನಾಟಕದಲ್ಲಿ ಗಂಗರ ಆಳ್ವಿಕೆ ಏನು ಮೂಲ ಸ್ಥಾನ ಇತ್ತು, ಅವರ ಆಡಳಿತ ಭಾಷೆ ಕನ್ನಡ ಅಂತಕ್ಕಂಥದ್ದನ್ನ ಕೋಲಾರದವರಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅಂತ ಒಂದು ಇತಿಹಾಸ ಇರ್ತಕ್ಕಂಥ ನಾವೆಲ್ಲರೂ ಕೂಡ
ಹ್ಞೂ ಸರ್, ಆಗಿದೆ.
ಬಹಳ ಆತ್ಮೀಯತೆಯಿಂದ, ಅಭಿಮಾನದಿಂದ ಆಡು ಭಾಷೆಯಾಗಿ, ಆಡಳಿತ ಭಾಷೆಯಾಗಿ ಸಮರ್ಪಣೆ ಮಾಡಿಕೊಂಡು ಎಪ್ಪತ್ತು ಸಂವತ್ಸರಗಳನ್ನು ಕಳೆದಂಥ ಸಂದರ್ಭದಲ್ಲಿ ಇದು ಸಹ ಕನ್ನಡ ರಕ್ಷಣಾ ವೇದಿಕೆ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಾಧ್ಯಕ್ಷರ ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಹೆಮ್ಮೆಯ ಸೋದರ ಮಿತ್ರ ಮತ್ತು ಹಿತೈಷಿಗಳು, ನನ್ನ ಮಾರ್ಗದರ್ಶಕರಾದಂಥ ಗೌರವಾನ್ವಿತ ಮೇಡಾಳ ಎಂ ಕೆ ರಾಘವೇಂದ್ರ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಬಿಜೆಪಿಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಓಂ ಶಕ್ತಿ ಚಲಪತಣ್ಣವರು, ಹಾಗೆ ಸಹೋದರಿ ಕುರ್ಕಿ ರಾಜೇಶ್ವರಿ ಅವರು, ಮತ್ತೊಬ್ಬ ಕನ್ನಡ ಅಭಿಮಾನಿಯಾದಂಥ ಅಥರ್ಣವರು, ಅದರ್ ಅಗರ್ವಾಲ್ ಅವರವರು, ಹಾಗೆ ನಮ್ಮ ರೈತ ಸಂಘದ ಶಿವಣ್ಣವರು, ನಾರಾಯಣ ಸ್ವಾಮಣ್ಣವರು, ಮಂಜುಳಕ್ಕವರು, ನವೀನಣ್ಣವರು, ವಿಶೇಷವಾಗಿ ಈ ಒಂದು ಸಂಸ್ಥೆಯಲ್ಲಿ ನಿರಂತರವಾಗಿ ನಿಮ್ಮ ಜೊತೆ ಸದಾ ಇರ್ತಕ್ಕಂಥ ಮುನ್ರಾಜಣ್ಣವರು, ಮಂಜಣ್ಣವರು, ಶಂಕರಣ್ಣವರು, ಈ ನಮ್ಮ ಸುರೇಶ್ ಅಣ್ಣವರು, ಹೇಳ್ತಾ ಹೋದ ನಾರಾಯಣ ಸ್ವಾಮಿ ಎಲ್ಲ ಆದಿಯಾಗಿ ಎಲ್ಲ ನನ್ನ ಕನ್ನಡ ಮನಸ್ಸುಗಳಲ್ಲಿ ನೆರೆದಿದ್ರಿ. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ, ಭಾಷೆ ಅವರವರ ಒಂದು ಆಡಳಿತವಾಗಿ ವ್ಯಾವಹಾರಿಕವಾಗಿ ತಮ್ಮ ಬದುಕು ಕಟ್ಕೊಳ್ಳಿಕ್ಕೆ ಇದ್ದು ಸಹ ಭಾರತ ದೇಶದಲ್ಲಿ ಕನ್ನಡಕ್ಕೆ ವಿಶೇಷವಾದ ಒಂದು ಸ್ಥಾನಮಾನ, ಶಾಸ್ತ್ರೀಯ ಸ್ಥಾನಮಾನ ದೊರಕಿರ್ತಕ್ಕಂಥದ್ದು. ಜೊತೆಗೆ ಏನು ಆಗಲೇ ನಾನು ಹೇಳಿದೆ, ಗಂಗರ ಆಳ್ವಿಕೆಯಿಂದ ಮೊದಲುಗೊಂಡು ರಾಜಮನೆತನಗಳು ಅವರ ಆಸ್ಥಾನಗಳಲ್ಲಿ, ಅವರ ಆಡಳಿತದಲ್ಲಿ ಕನ್ನಡವನ್ನು ಯಥೇಚ್ಛವಾಗಿ ಬಳಸೋ ಬಳಸೋದ್ರ ಮೂಲಕ ಕನ್ನಡನ ಉಳಿಸ್ತಾ ಬೆಳೆಸ್ತಾ ಬಂದಿರತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ ಕನ್ನಡ. ಅಂತ ಒಂದು ಕನ್ನಡನ ಮೈಸೂರು ಸಂಸ್ಥಾನದ ಮಹಾರಾಜರು ಅದನ್ನ ಹಲವಾರು ದೇವಸ್ಥಾನಗಳು, ಕುಟೀರಗಳು, ಕನ್ನಡ ಒಂದು ಒಂದು ಸಂಘಟನೆಗಳನ್ನು ಹುಟ್ಟುಹಾಕಿ ಕನ್ನಡ ಉಳಿವಾಗಿ ಅಲ್ಲಿಂದ ಮೊದಲುಗೊಂಡು ಇವತ್ತಿನ ದಿವಸ ಕೂಡ ಎಲ್ಲ ಕನ್ನಡ ಪರ ಹೋರಾಟಗಳು ಕನ್ನಡ ಉಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕನ್ನಡ ರಕ್ಷಣಾ ವೇದಿಕೆ, ಅದು ನಮ್ಮ ಕೋಲಾರ ಜಿಲ್ಲೆಗೆ ವಿಶೇಷವಾಗಿ ಬರೋದಾದ್ರೆ ಈ ಒಂದು ಗಡಿ ಭಾಗದಲ್ಲಿ, ಕೋಲಾರ ಗಡಿ ಭಾಗ ಯಥೇಚ್ಛವಾಗಿ ಏಕೀಕರಣ ಆದಂಥ ನಂತರದಲ್ಲಿ ಸರಿಸುಮಾರು ಎಪ್ಪತ್ತರಷ್ಟು ತೆಲುಗು ಮತ್ತು ತಮಿಳು ಆಕ್ರಮಿಸಾಗಿತ್ತು. ತದನಂತರ ಹತ್ತು ಹಲವಾರು ಕನ್ನಡ ಪರ ಸಂಘಟನೆಗಳು ನಿರಂತರವಾದಂಥ ಒಂದು ಹೋರಾಟ, ಅದರಲ್ಲಿ ವಿಶೇಷವಾಗಿ ನಾರಾಯಣಗೌಡರ ನೇತೃತ್ವದ ಕನ್ನಡ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡೋದ್ರ ಮೂಲಕ ಗಡಿ ಭಾಗಗಳಲ್ಲಿ ಕನ್ನಡ ಉಳಿವಿಗಾಗಿ, ಕನ್ನಡ ಒಂದು ಏಳಿಗೆಗಾಗಿ ಶ್ರಮ ವಹಿಸಿ ಬೇರೆ ಭಾಷಿಕರನ್ನ ಗೌರವಿಸ್ತಾ ನಮ್ಮ ಭಾಷೆಯನ್ನು ಪ್ರೀತಿ ಮಾಡ್ತಾ ಕನ್ನಡ ಒಂದು ಶಾಲೆಗಳನ್ನು ಉದ್ಯ ಉದ್ಯನು ಮತ್ತಷ್ಟು ಪ್ರೇರಣೆಗೊಳಿಸ್ತಾ ಕನ್ನಡ ಉಳಿಯುವಾಗಿ ಶ್ರಮ ವಹಿಸಿದಂಥ ಒಂದು ಕನ್ನಡ ಒಂದು ಸಂಸ್ಥೆ. ಅದರ ಜೊತೆಗಾಗಿ ಅಂಥ ಒಂದು ಕನ್ನಡ ಪರ ಸಂಘಟನೆಗಳು, ವಿಶೇಷವಾಗಿ ಕನ್ನಡ ರಕ್ಷಣಾ ವೇದಿಕೆಯ ನಿರಂತರವಾದ ಶ್ರಮದಿಂದ ಶೇಕಡ ಎಪ್ಪತ್ತರಷ್ಟು ಏನು ಅನ್ಯ ಭಾಷೆ ಇತ್ತು ಕೋಲಾರದಲ್ಲಿ, ಇವತ್ತು ಎಂಬತ್ತರಷ್ಟು ಕನ್ನಡ ಇವತ್ತು ದಿವಸ ಕನ್ನಡದಲ್ಲಿ. ಕಾರಣ ಸಂಘ ಸಂಸ್ಥೆಗಳು, ವಿಶೇಷವಾಗಿ ರಕ್ಷಣಾ ವೇದಿಕೆ. ಇಂಥ ಒಂದು ಸಂಘಟನೆ ನಮಗರಿವಿಲ್ಲದೆ ಅವರ ಶ್ರಮ, ಸಮಯ ಎಲ್ಲವೂ ಕೂಡ ತ್ಯಾಗ ಮಾಡಿ ಇವತ್ತು ಕನ್ನಡ ಉಳಿಗಾಗಿ, ರಕ್ಷಣೆಗಾಗಿ ನೇರವಾದಲ್ಲದೆ ನಮ್ಮ ಒಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ರಕ್ಷಣೆ ನೀಡ್ತಕ್ಕಂಥ ಒಂದು ಶಕ್ತಿ ಹೊಂದಿರತಕ್ಕಂಥ ಸಂಸ್ಥೆ ರಕ್ಷಣಾ ವೇದಿಕೆ. ಅಂಥ ಒಂದು ವೇದಿಕೆಯಲ್ಲಿ ಇವತ್ತು ದಿವಸ ನಿರಂತರವಾಗಿ ಹತ್ತು ಹಲವಾರು ವಿಶೇಷವಾಗಿ ಮಹಿಳೆಯರು ಇದರಲ್ಲಿ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥದ್ದು ವಿಶೇಷ. ಇವರ ಒಂದು ತ್ಯಾಗ ಸಮರ್ಪಣೆ ಏನಿದೆ, ಆ ಸಮರ್ಪಣೆ ಭಾವ ನಾವು ಕೇವಲ ಸಂಘ ಸಂಸ್ಥೆಗಳಿಗಲ್ಲ, ಕನ್ನಡ ಪರ ಸಂಘಟನೆಯಲ್ಲ, ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ, ನಮ್ಮ ಒಂದು ಜವಾಬ್ದಾರಿ ಕನ್ನಡ ಉಳಿಸ್ತಕ್ಕಂಥದ್ದು.